akashavani
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಆಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ. ವಾತ್ಸಲ್ಯವಾಣಿ, ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ಬಾಲಮಂದಿರಗಳ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮೊಂದಿಗಿದ್ದಾರೆ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಯೋಜನಾ ನಿರ್ದೇಶಕರಾದ ಹಲೀಮಾ ಅವರು. ನಮಸ್ತೆ ಹಲೀಮಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಈ ಬಾಲಮಂದಿರಗಳು ಅಂತಂದ್ರೆ ಏನು, ಇದರಲ್ಲಿ ಯಾರೆಲ್ಲ ಇರ್ತಾರೆ, ಎಷ್ಟು ವಯಸ್ಸಿನ ಮಕ್ಕಳೆಲ್ಲ ಇರ್ತಾರೆ, ಈ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನು ಮಾಡಿಕೊಡಿ.
ಮಕ್ಕಳಿಗೆ ಕಾನೂನಿದೆ, ಬಾಲ ನ್ಯಾಯ ಕಾಯ್ದೆ ಪಾಲನೆ ಮತ್ತು ರಕ್ಷಣೆ 2015 ಅಂತೇಳಿ. ಇದು ಮುಖ್ಯವಾಗಿ ಕೇಂದ್ರ ಸರ್ಕಾರದ ಒಂದು ಕಾಯ್ದೆ. ಈ ಕಾಯ್ದೆ ಅನ್ವಯ ಮಕ್ಕಳನ್ನ ನಾವು ಎರಡು ವಿಭಾಗಗಳಾಗಿ ವಿಂಗಡಿಸ್ತಾ ಇದ್ದೀವಿ. ಒಂದು ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರುವ ಮಕ್ಕಳು, ಅದೇ ರೀತಿ ಇನ್ನೊಂದು ಕಾನೂನಿನ ಜೊತೆ ಸಂಘರ್ಷದಲ್ಲಿರುವ ಮಕ್ಕಳು ಅಂತೇಳಿ ನಾವು ವಿಂಗಡಿಸ್ತಾ ಇದ್ದೀವಿ.
ಯಾವ ಆಧಾರದ ಮೇಲೆ ಇದನ್ನ ನೀವು ವಿಂಗಡಿಸ್ತೀರಾ?
ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರೋ ಮಕ್ಕಳು ಅಂತ ಹೇಳಿದ್ರೆ ಯಾರೀಗ ಭಿಕ್ಷಾಟನೆಯಲ್ಲಿರೋ ಮಗು ಆಗಿರ್ಬೋದು, ಸಿಂಗಲ್ ಪೇರೆಂಟ್ ಮಗು ಆಗಿರ್ಬೋದು, ಯಾವುದೋ ದೌರ್ಜನ್ಯಕ್ಕೆ ಒಳಗಾದ ಮಗು ಆಗಿರ್ಬೋದು, ಬಾಲ್ಯ ವಿವಾಹ ಆದ ಸಂತ್ರಸ್ತೆ ಮಗು ಆಗಿರ್ಬೋದು, ಇಂಥ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರಿ. ಕೆಲವೊಂದ್ಸಲ ಅಪ್ಪ ಅಮ್ಮ ಇಬ್ರು ಜೈಲಲ್ಲಿ ಇರ್ಬೋದು, ಅಥವಾ ಅಪ್ಪ ಆಲ್ಕೋಹಾಲಿಕ್ ಆಗಿ ಕುಡಿತದ ಚಟದಲ್ಲಿಟ್ಟು ಮಗುಗೆ ಸೂಕ್ತವಾದ ರಕ್ಷಣೆ ಮನೆಯಲ್ಲಿ ಇಲ್ಲದೆ ಇರ್ಬೋದು. ಇಂಥ ಮಕ್ಕಳನ್ನ ನಾವು ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರೋ ಮಕ್ಕಳು ಅಂತೇಳಿ ನಾವು ಹೇಳ್ತಾ ಇದ್ವಿ. ಅದೇ ರೀತಿ ಇನ್ನೊಂದು ಪಂಗಡ ಕಾನೂನಿನ ಜೊತೆ ಸಂಘರ್ಷದಲ್ಲಿರೋ ಮಕ್ಕಳು. ಈಗ ಯಾವುದೋ ಚಿಕ್ಕ ಪುಟ್ಟ ಅಂದ್ರೆ ನಾವು ಅಪರಾಧ ಅನ್ನೋ ವರ್ಡನ್ನ ನಾವು ಮಕ್ಕಳಿಗೆ ಯಾವತ್ತೂ ಯೂಸ್ ಮಾಡಬಾರ್ದು. ಮುಖ್ಯವಾಗಿ ಅಂದ್ರೆ ಫೋನ್ ಕದ್ದಿರ್ಬೋದು, ತನ್ನ ಅರಿವಿಲ್ಲದೆ ಅಥವಾ ಯಾವುದೋ ಒಂದು ಇನ್ಫ್ಲೂಯೆನ್ಸ್ ಇಂದ, ಪ್ರಚೋದನೆಯಿಂದ ಮಾಡಿರುವಂತಹ ತಪ್ಪು ಕೆಲಸಗಳು.
ಯಾವುದೋ ಪ್ರಚೋದನೆಯಿಂದ ಮಾಡಿರುವಂತಹ ತಪ್ಪು ಕೆಲಸ ಇರಬಹುದು.
ಇದು ಕಾನೂನಿನ ರೀತಿ ನೋಡಿದ್ರೆ ಅದು ತಪ್ಪು, ಆದ್ರೆ ಮಗುಗದು ಗೊತ್ತಿರಲ್ಲ, ತಾನು ಮಾಡಿದ್ದು ತಪ್ಪು ಅನ್ನೋದು ಮಗು ಗೊತ್ತಿರಲ್ಲ. ಅದಕ್ಕೆ ನಾವು ಆ ಮಗುನ ಅಪರಾಧಿ ಅಂತ ಹೇಳೋದಿಲ್ಲ, ಆ ಮಗುನ ಕಾನೂನಿನ ಜೊತೆ ಸಂಘರ್ಷದಲ್ಲಿರೋ ಮಗು ಅಂತ ಹೇಳಿ ಹೇಳ್ತೀವಿ. ಇಂತಹ ಮಕ್ಕಳಿಗೋಸ್ಕರ ನಮ್ಮಲ್ಲಿ ಒಂದು 17 ವೀಕ್ಷಣಾಲಯಗಳಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ. ಅದ್ರಲ್ಲಿ ಒಂದು ಹೆಣ್ಣು ಮಕ್ಕಳಿಗೋಸ್ಕರ ಪ್ರತ್ಯೇಕವಾಗಿದೆ, 16 ಗಂಡು ಮಕ್ಕಳಿಗೆ ಮತ್ತು ಒಂದು ಹೆಣ್ಣು ಮಕ್ಕಳಿಗೋಸ್ಕರ ವೀಕ್ಷಣಾಲಯಗಳು ಅಂತ. ಅದೇ ರೀತಿ ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರೋ ಮಕ್ಕಳಿಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಬಾಲಕರಿಗಾಗಿ ಬಾಲಕರ ಬಾಲಮಂದಿರ, ಅದೇ ರೀತಿ ಬಾಲಕಿಯರಿಗಾಗಿ ಬಾಲಕಿಯರ ಬಾಲಮಂದಿರ ಅಂತ ನಮ್ಮ 31 ಜಿಲ್ಲೆಗಳಲ್ಲೂ ಇದ್ದಾವೆ. ಅದೇ ರೀತಿ ಇನ್ನೊಂದು 6 ವರ್ಷದ ಒಳಗಿನ ಮಕ್ಕಳಿಗಾಗಿ ನಮ್ಮಲ್ಲಿ ಶಿಶು ಮಂದಿರ ಅಂತೇಳಿ ಒಂದು ಪ್ರತ್ಯೇಕವಾಗಿ ಬೆಂಗಳೂರು ಜಿಲ್ಲೆಯಲ್ಲಿ ಇದೆ ಶಿಶು ಮಂದಿರ. ಅದೇ ರೀತಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ದತ್ತು ಕೇಂದ್ರಗಳು ಅಂತ, ಇದು ಒಂದು ರೀತಿಯ ಒಂದು ಮಕ್ಕಳ ಪಾಲನಾ ಕೇಂದ್ರ, ಪಾಲನಾ ಸಂಸ್ಥೆ ಅಂತ ಹೇಳ್ತೀವಿ ನಾವು. ಈ ದತ್ತು ಕೇಂದ್ರಗಳಲ್ಲಿ ಕೂಡ ಬಿಲೋ 6 ಇಯರ್ಸ್ ಮಕ್ಕಳನ್ನ ಅಲ್ಲಿ ದಾಖಲಿಸ್ತೀವಿ. 6 ರಿಂದ 18 ವರ್ಷದ ವರೆಗಿನ ಮಕ್ಕಳನ್ನ ಈ ಬಾಲ ಮಂದಿರಗಳಲ್ಲಿ ದಾಖಲಿಸ್ತಾ ಇದ್ದೀವಿ.
ಈಗ ಮಗುವಿಗೆ ಏನೋ ಒಂದು ಅಂಗವೈಕಲ್ಯತೆ ಇತ್ತು ಅಥವಾ ಬುದ್ಧಿಮಾಂದ್ಯತೆ ಇರಬಹುದು, ಅಂತಹ ಮಕ್ಕಳನ್ನು ಕೂಡ ನೀವು ಬಾಲಮಂದಿರದಲ್ಲಿ ನೋಡ್ಕೊಳ್ತೀರಾ?
ಹೌದು, ಇಂತಹ ಮಕ್ಕಳಿಗೋಸ್ಕರ ನಮ್ಮಲ್ಲಿ ಪ್ರತ್ಯೇಕ ಎರಡು ಮನೋವಿಕಲ ಬಾಲಕರ ಬಾಲಮಂದಿರ ಮತ್ತು ಮನೋವಿಕಲ ಬಾಲಕಿಯರ ಬಾಲಮಂದಿರ ಅಂತಿದೆ. ಬಾಲಕಿಯರಿಗೋಸ್ಕರ ಕಲಬುರ್ಗಿ ಮತ್ತು ಧಾರವಾಡದಲ್ಲಿದೆ. ಬಾಲಕರಿಗೋಸ್ಕರ ಬೆಂಗಳೂರು ಮತ್ತು ಬಳ್ಳಾರಿಯಲ್ಲಿ ಮನೋವಿಕಲ ಮಕ್ಕಳಿಗೋಸ್ಕರನೇ ಇದೆ. ಇದರಲ್ಲಿ 6ರಿಂದ 18 ವರ್ಷದೊಳಗಿನ ಎಲ್ಲ ಮನೋವಿಕಲ ಬಾಲಕರನ್ನ ಬಾಲಕಿಯರನ್ನು ದಾಖಲಿಸ್ತಾ ಇರ್ತೀವಿ.
ಇಷ್ಟೊಂದೆಲ್ಲ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಬರೀ ಸರ್ಕಾರ ಒಂದಕ್ಕೆ ಸಾಧ್ಯನಾ ಅಥವಾ ಖಾಸಗಿಯವರು ಯಾರಾದರೂ ನಿಮ್ ಜೊತೆ ಕೈ ಜೋಡಿಸಿದಾರಾ?
ಇದೆ. ಸರ್ಕಾರದ ವತಿಯಿಂದ ನಮಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಇಂತಹ ಬಾಲಕರ ಮತ್ತು ಬಾಲಕಿಯರ ಬಾಲಮಂದಿರ ಇದ್ದಾವೆ. ಅದೇ ರೀತಿ ನಮ್ಮದು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನಡೀತಾ ಇರುವಂತಹ ಒಂದು ತೆರೆದ ತಂಗುದಾಣಗಳು ಅಂತೇಳಿ ಹೇಳ್ತೀವಿ, ಅಂದ್ರೆ ಓಪನ್ ಶೆಲ್ಟರ್ ಅಂತೇಳಿ. ಈಗ ನಾವು ಸರ್ಕಾರದ ವತಿಯಿಂದ ಅವರಿಗೆ ಅನುದಾನ ಕೊಡ್ತೀವಿ. ಇದು ಒಟ್ಟು ನಮ್ಮಲ್ಲಿ 29 ತೆರೆದ ತಂಗುದಾಣಗಳು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಇದು ಅಲ್ಲದೆ ನಮ್ಮಲ್ಲಿ ಮುಖ್ಯವಾಗಿ ಬಾಲ ನ್ಯಾಯ ಕಾಯ್ದೆ ಅಂತ ನಾನು ಪ್ರಾರಂಭದಲ್ಲಿ ಏನು ಮಾತಾಡಿದ್ದೆ, ಆ ಬಾಲ ನ್ಯಾಯ ಕಾಯ್ದೆಯಡಿ ನೋಂದಣಿಯಾದಂತಹ ಸ್ವಯಂ ಸೇವಾ ಸಂಸ್ಥೆಗಳ ಬಾಲಮಂದಿರಗಳು ಇದ್ದಾವೆ. ಮುಖ್ಯವಾಗಿ ಇಲ್ಲಿ ನಮ್ಮ ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರೋ ಮಕ್ಕಳನ್ನು ಈ ಸಂಸ್ಥೆಗಳಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಅವರು ಮುಖ್ಯವಾಗಿ ನಮ್ಮಲ್ಲಿ ಬಾಲ ನ್ಯಾಯ ಕಾಯ್ದೆಯಡಿ ನೋಂದಣಿ ಆಗಬೇಕು. ನೋಂದಣಿ ಆಗಬೇಕು ಅಂತ ಸುಮಾರು ಕಂಡೀಷನ್ಸ್ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ಅವರು ನಿಜವಾಗಿ ಆ ಮಕ್ಕಳನ್ನ ನೋಡುವಂತಹ ಒಂದು ಸಾಮರ್ಥ್ಯ ಇದೆ ಅಂತ ಹೇಳಿದ್ರೆ ನಾವು ಅವರನ್ನ ನೋಂದಣಿ ಮಾಡ್ತೀವಿ.
ಸಾಮರ್ಥ್ಯ ಇದೆ.
ನೋಂದಣಿ ಇಲ್ಲದೆ ಯಾವುದೇ ಸಂಸ್ಥೆಗಳು ಕೂಡ ಪಾಲನೆ ಮತ್ತು ಪೋಷಣೆ ಅವಶ್ಯ ಮಕ್ಕಳನ್ನು ಇಟ್ಕೊಳ್ಳೋಂಗಾಗಿ ಅವ್ರು ಎಲ್ಲಾದ್ರೂ ಆ ರೀತಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಾವು ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ.
ಈಗ ನೀವು ಸರ್ಕಾರದಲ್ಲಿ ಬಾಲ ಮಂದಿರಗಳು ಇದೆ ಮಕ್ಕಳ ರಕ್ಷಣೆಗೆ ಮತ್ತೆ ಪೋಷಣೆಗೆ, ಇನ್ನು ಕಾನೂನಿನ ಸಂಘರ್ಷ ಇರುವಂತಹ ಮಕ್ಕಳಿಗೆ ವೀಕ್ಷಣಾಲಯಗಳು ಇದೆ ಅಂತ ಹೇಳಿದ್ರಿ.
ವೀಕ್ಷಣೆ ಹೌದು.
ಇದೇ ರೀತಿ ಖಾಸಗಿಯಲ್ಲೂ ಕೂಡ ಇದೆಯಾ?
ಇಲ್ಲ, ವೀಕ್ಷಣಾಲಯಗಳು ಸರ್ಕಾರದ ವತಿಯಿಂದ ಮಾತ್ರ ನಡೆಸ್ತಾ ಇದ್ವಿ, ಖಾಸಗಿ ವತಿಯಿಂದ ಯಾವುದೂ ವೀಕ್ಷಣಾಲಯ ಮಾಡ್ತಾ ಇಲ್ಲ. ಆದ್ರೆ ಬಾಲಮಂದಿರಗಳನ್ನ ಖಾಸಗಿ ಸ್ವಯಂ ಸೇವಾ ಸಂಸ್ಥೆಗಳು ಮಾಡ್ತಾ ಇದ್ರು. ನಾನು ಹೇಳಿದ 29 ತೆರೆದ ತಂಗುದಾಣಗಳು ಅಂತ ಏನ್ ಹೇಳಿದ್ದೀನಿ ನಾನು, ಅದು ಸರ್ಕಾರ ಫಂಡೆಡ್, ಆದ್ರೆ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಿಂದ ಮಾಡ್ತಾ ಇದ್ವಿ. ಉಳಿದಂತೆ ನಮ್ಮಲ್ಲಿ 720 JJ ಅಂದ್ರೆ ಬಾಲನ್ಯಾಯ ಕಾಯ್ದೆಯಡಿ ನೋಂದಣಿಯಾದ ಮಕ್ಕಳ ಪಾಲನಾ ಸಂಸ್ಥೆಗಳಿದ್ದಾವೆ. ಅವರಿಗೆ ನಾವೇನು ಫಂಡ್ ಕೊಡ್ತಾ ಇಲ್ಲ, ಆದ್ರೆ ಅವರು ಇತರ ಮೂಲಗಳಿಂದ ಆರ್ಥಿಕ ಸಹಾಯ ಪಡೆದು ಈ ಬಾಲಮಂದಿರಗಳನ್ನ ನಡೆಸ್ತಾ ಇದ್ದಾರೆ.
ಒಂದು ಮಗು ನಿಮ್ಮ ಬಾಲಮಂದಿರಕ್ಕೆ ಬಂತು, ರಕ್ಷಣೆಗೆ ಬಂತು, ಪೋಷಣೆಗೆ ಬಂತು ಅಂತ ಇಟ್ಕೊಳ್ಳೋಣ. ಅದು ನಿಮ್ಮ ಸರ್ಕಾರಿ ಬಾಲಮಂದಿರದಲ್ಲೇ ಇರಬೇಕಾ ಅಥವಾ ಖಾಸಗಿ ಬಾಲಮಂದಿರಕ್ಕೆ ಹೋಗ್ಬೇಕಾ? ಅದನ್ನ ಹೇಗೆ ನಿರ್ಧಾರ ಮಾಡ್ತೀರಾ?
ಈಗ ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರೋ ಯಾವುದೇ ಒಂದು ಮಗು ಒಂದು ಜಿಲ್ಲೆಯಲ್ಲಿ ಈಗ ಯಾರ್ದಾದ್ರೂ ಗಮನಕ್ಕೆ ಬಂತು ಅಂತ ಹೇಳಿದ್ರೆ ಮುಖ್ಯವಾಗಿ ಮಗುವನ್ನ ತಕ್ಷಣ ಮಕ್ಕಳ ಕಲ್ಯಾಣ ಸಮಿತಿ ಅಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರುತ್ತೆ. ಇದು ಒಂಥರ ಖಾಸಿ ಜುಡಿಷಿಯಲ್ ಬಾಡಿ. ಈ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರುಪಡಿಸಲಾಗುತ್ತೆ. ಆ ಕಮಿಟಿಯಲ್ಲಿ 5 ಜನ ಸದಸ್ಯರು ಕೂತಿರ್ತಾರೆ. ಈ 5 ಜನ ಸದಸ್ಯರು ಮಗುವಿನ ಹಿನ್ನೆಲೆ, ಅದರ ಸಾಮಾಜಿಕ ಬ್ಯಾಕ್ಗ್ರೌಂಡ್ ಎಲ್ಲ ಸ್ಟಡಿ ಮಾಡಿ ಮಗುವನ್ನ ಬಾಲ ಮಂದಿರಕ್ಕೆ ದಾಖಲು ಮಾಡಬೇಕು ಅಥವಾ ಏನು ಪುನರ್ವಸತಿ ಕೈಗೊಳ್ಳಬೇಕು ಅನ್ನೋದು ಮಕ್ಕಳ ಕಲ್ಯಾಣ ಸಮಿತಿ ತೀರ್ಮಾನ ಮಾಡುತ್ತೆ. ನಮ್ಮಲ್ಲಿ ಬಾಲ ನ್ಯಾಯ ಕಾಯ್ದೆ ಅನ್ವಯ ಮಗುವನ್ನ ಸಂಸ್ಥೆಗೆ ದಾಖಲಿಸುವುದು ನಮ್ಮ ಅಂತಿಮ ಪ್ರಯಾರಿಟಿ, ಪ್ರಮುಖ ಆದ್ಯತೆ ಏನು ಅಂತ ಹೇಳಿದ್ರೆ ಮಗುವನ್ನ ಪುನಃ ಕುಟುಂಬದ ಜೊತೆಗೆ ವಿಲೀನಗೊಳಿಸುವುದು ಬಾಲ ನ್ಯಾಯ ಕಾಯ್ದೆ. ಅದೇ ರೀತಿ ಸರ್ಕಾರದ ಕೂಡ ಪ್ರಥಮ ಆದ್ಯತೆ ಅದು. ಕೆಲವೊಂದು ಬಾರಿ ಮಗುವಿನ ಹೆತ್ತ ಪೋಷಕರು ಮಗುವನ್ನ ತಗೊಳ್ಳಿಕ್ಕೆ ರೆಡಿಲ್ಲ, ಆ ಒಂದು ಪರಿಸ್ಥಿತಿ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಹಲವಾರು ಸಮಸ್ಯೆಗಳಿರ್ಬೋದು. ಮನೆಯಲ್ಲಿ ಕುಡುಕ ತಂದೆ ಇರ್ಬೋದು, ಅಥವಾ ತಾಯಿಗೆ ಬೇರೆ ಏನಾದ್ರೂ ಸಮಸ್ಯೆಗಳಿರ್ಬೋದು, ತಾಯಿ ಕೆಲವೊಂದ್ಸಲ ಅನೈತಿಕ ಚಟುವಟಿಕೆಗಳು ಶಾಮಿಲ, ಇಂತಹ ನಾವು ಮಗುವನ್ನ ಪುನಃ ಕುಟುಂಬದ ವಿಲೀನಗೊಳಿಸಲಿಕ್ಕೆ ಆಗೋದ್ರ ಹತ್ರ ನಾವು ಎರಡನೇ ಚಾನ್ಸ್ ಯಾರಿಗೂ ವಿಸ್ತೃತ ಕುಟುಂಬದವರು, ಈಗ ಚಿಕ್ಕಪ್ಪ, ಚಿಕ್ಕಮ್ಮ, ಅಜ್ಜ ಅಜ್ಜಿ ಅಥವಾ ದೊಡ್ಡಪ್ಪ, ಈ ರೀತಿ ಯಾರಾದ್ರೂ ಮಗುವಿನ ಬ್ಲಡ್ ರಿಲೇಟಿವ್ಸ್ ಮನೇಲಿ ಆಲ್ರೆಡಿ 2-3 ಮಕ್ಳು ಇರ್ತಾರೆ, ಆ ಮಕ್ಕಳ ಜೊತೆ ಈ ಒಂದು ಮಗು ಬೆಳೆದು ಅವ್ರಿಗೇನು ದೊಡ್ಡ ಕಷ್ಟ ಅಂತ ಅನ್ಸಲ್ಲ.
ಪೋಷಣೆಯನ್ನ ಮಾಡ್ತಾರೆ ಕೊಡ್ತೀರಾ ನೀವು?
ಅದಕ್ಕೋಸ್ಕರ ಪ್ರಾಯೋಜಕತ್ವ ಅನ್ನೋ ಒಂದು ಕಾರ್ಯಕ್ರಮನೂ ಕೂಡ ಇದೆ. ಆರ್ಥಿಕ ಸಹಾಯದ ಮೂಲಕ ಆ ಮಗುವನ್ನ ಪುನಃ ಆ ಕುಟುಂಬದವರ ಜೊತೆ ವಿಲೀನಗೊಳಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಅಂತೂ ಮಕ್ಕಳು ಕುಟುಂಬದ ಪರಿಸರದಲ್ಲಿ ಬೆಳೆಯಲಿ ಅನ್ನುವ ಯೋಚನೆಯಿಂದ ಈ ಪ್ರಾಯೋಜಕತ್ವ ಯೋಜನೆಯನ್ನ ನೀವು ಪ್ರಾರಂಭ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಾ.
ಎಸ್ ಎಸ್ ಹೌದು ಹೌದು.
ಇನ್ನು ಈ ಮಕ್ಕಳ ಪೋಷಣೆ ಮತ್ತು ರಕ್ಷಣೆಗೆ ಬೇರೆ ಯಾವ್ದಾದ್ರೂ ಯೋಜನೆಗಳನ್ನ ನಮ್ಮ ರಾಜ್ಯ ಸರ್ಕಾರದಿಂದ ಹಮ್ಮಿಕೊಂಡಿದ್ದೀರಾ?
ಮಿಷನ್ ವಾತ್ಸಲ್ಯ ಯೋಜನೆಯಲ್ಲಿ 3 ರೀತಿಯ ಕಾರ್ಯಕ್ರಮಗಳಿದ್ದಾವೆ. ಒಂದು 100% ಸೆಂಟ್ರಲ್ ಶೇರ್ ಅಲ್ಲೇ ಮಾಡ್ತಾ ಇದೆ. ಅದು ಮುಖ್ಯವಾಗಿ ಒಂದು ಮಕ್ಕಳ ಸಹಾಯವಾಣಿ. ಇದು 100% ಸೆಂಟ್ರಲ್ಲೇ ಸ್ಪಾನ್ಸರ್ ಮಾಡಿ ಆ ಒಂದು ಕಾರ್ಯಕ್ರಮ 24x7 ಕೆಲಸ ಮಾಡ್ತಾ ಇದೆ.
ಅಂದ್ರೆ ಮಕ್ಕಳ ಸಹಾಯವಾಣಿ ಅಂತಂದ್ರೆ 1098 ಈ ಸಹಾಯವಾಣಿಗೆ ಯಾರಾದ್ರೂ ಕರೆ ಮಾಡಬಹುದು, ಸಂಕಷ್ಟದಲ್ಲಿರುವ ಮಕ್ಕಳಾದ್ರೂ ಕರೆ ಮಾಡಬಹುದು ಅಥವಾ ಸಾರ್ವಜನಿಕರಾದ್ರೂ ಕರೆ ಮಾಡಿ ಒಂದು ಮಾಹಿತಿಯನ್ನ ಕೊಟ್ರೆ ನೀವು ಅದಕ್ಕೆ ರಕ್ಷಣೆಯನ್ನ ಯಾವ ಕೊಡ್ಬೋದು ಅಂತ ನೀವು ಯೋಚನೆ ಮಾಡ್ತೀರಾ.
1098 ಏನು ಹೌದು, ಸಾರ್ವಜನಿಕರಾದರೂ ಕರೆ ಮಾಡ್ಬೋದು. ಹೌದು, ಆ ಮಗುವಿನ ರಕ್ಷಣೆಗೋಸ್ಕರ ಕ್ರಮ ಕೈಗೊಳ್ತೀವಿ. ಇದೊಂದು ಮುಖ್ಯವಾದ ಕಾರ್ಯಕ್ರಮ. ಅದೇ ರೀತಿ ನಮ್ಮದು 60-40 ಅನುಪಾತದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅನುಪಾತದಲ್ಲಿ ಪ್ರಾಯೋಜಕತ್ವ, ಪೋಷಕತ್ವ ಇಂಥ ಕಾರ್ಯಕ್ರಮಗಳು ಕೂಡ ಮಾಡ್ತಾ ಇದ್ವಿ.
ಪೋಷಕತ್ವ ಅಂತಂದ್ರೆ ಏನು?
ಪೋಷಕತ್ವ ಅಂತ ಹೇಳಿದ್ರೆ ಇವಾಗ ಕೆಲವೊಂದು ಬಾರಿ ಮಕ್ಕಳು ದತ್ತುಗೂ ಅರ್ಹರಿರ್ತಾರೆ, ಅವರನ್ನು ದತ್ತು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಆವಾಗ ಅಂತಹ ಮಕ್ಕಳನ್ನ 18 ವರ್ಷದವರೆಗೆ ನಮ್ಮ ಬಾಲಮಂದಿರದಲ್ಲೇ ಬೆಳೆಯೋದ್ರ ಬದಲಾಗಿ ಇವರನ್ನ ಒಂದು ಕುಟುಂಬದಲ್ಲಿ ಬೆಳೆಸೋದಕ್ಕೆ ಒಂದು ಪೋಷಕತ್ವ ಅಂತ ಯೋಜನೆ. ಈಗ ಉದಾಹರಣೆ, ಒಂದು ದಂಪತಿಗಳಿರ್ತಾರೆ, ಅವರ ಮಕ್ಕಳಿಬ್ರು ದೊಡ್ಡವರಾಗಿರ್ತಾರೆ, ಮಕ್ಕಳು ಎಲ್ಲೋ ದೂರದಲ್ಲಿರ್ತಾರೆ. ಆ ಮನೆಯಲ್ಲಿ ಒಂದು ಮಗು ಇದ್ರೆ ಅವರಿಗೂ ನೆಮ್ಮದಿ, ಆ ಮಗುಗೊಂದು ಆಶ್ರಯ ಆಗುತ್ತೆ. ಅಂತಹ ಕುಟುಂಬದವರಿದ್ದಲ್ಲಿ ಅವರು ಪೋಷಕತ್ವದಲ್ಲಿ ಗೋಸ್ಕರ ಮಗುವನ್ನು ಪಡೆಯೋದು ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳಿಗೆ ಅರ್ಜಿ ಕೊಡಬಹುದಾಗಿದೆ. ಅವರ ಇನ್ಕಮ್ 8 ಲಕ್ಷಕ್ಕಿಂತ ಕಡಿಮೆ ಇದೆ ಅಂತೇಳಿ ಆಗಿದ್ರೆ ಅವರು ಸರ್ಕಾರದಿಂದ ಆರ್ಥಿಕ ಬೆಂಬಲ ಕೇಳಬಹುದು. ಕೆಲವೊಂದ್ಸಲ ಶ್ರೀಮಂತರು ಇರ್ತಾರೆ, ಅವ್ರದ್ದು ಆದಾಯ ಉತ್ತಮವಾಗಿರುತ್ತೆ, ಅವರಿಗೆ ಸರ್ಕಾರದ ಬೆಂಬಲ ಬೇಕಾಗಿ ಅವರ ಮನೆಯಲ್ಲಿ ಒಂದು ಮಗು ಬೇಕು.
ಆದ್ರೆ ಮಕ್ಕಳನ್ನ ಬೆಳೆಸೋ ಮನಸ್ಸಿರುತ್ತೆ ಅವರಿಗೆ.
ಹೌದು, ಮನೆಯಲ್ಲಿ ಒಂದು ಮಗು ಬೇಕು, ಹೌದು, ಮಗು ಬೇಕು ಅಷ್ಟೇ ಅವ್ರ ಉದ್ದೇಶ ಇರುತ್ತೆ. ಅವರು ಬೇಕಿದ್ರೆ ಅವ್ರು ಅಂತ ರೀತಿಯಲ್ಲಿ ಮಗುನ ತಗೊಂಡು ಫಾಸ್ಟರ್ ಕೇರ್ ಅಲ್ಲಿ ಸಾಕೋಬಹುದು. ಇದರಲ್ಲಿ ಒಂದು ಸಂತೋಷದ
ಈ ತರ ಪೋಷಕತ್ವ ಯೋಜನೆ ಅಡಿಯಲ್ಲಿ ನೀವು ಮಕ್ಕಳನ್ನ ಕೊಟ್ಟರೆ ಮತ್ತೆ ಮತ್ತೆ ಆ ಮಗುವಿನ ಯೋಗಕ್ಷೇಮದ ಬಗ್ಗೆ ನಿಗಾ ವಹಿಸ್ತೀರಾ?
ಹೌದು ಹೌದು, ಪ್ರತಿ ವರ್ಷನೂ ಅದನ್ನು ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಅವರು ತಂದು ಪ್ರೊಡ್ಯೂಸ್, ಮತ್ತೆ ನಮ್ಮ ಸಮಾಜ ಸೇವಾ ಕಾರ್ಯಕರ್ತರು ಕೂಡ ಹೋಗಿ ಮಗುವಿನ ಸೋಷಿಯಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಮಾಡ್ಕೊಂಡು ಬರ್ತಾರೆ. ಮತ್ತು ಇನ್ನೊಂದು ಇಲ್ಲಿ ಮುಖ್ಯವಾದ ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಒಂದು ಬಾರಿ ಫಾಸ್ಟರ್ ಕೇರ್ ಅಲ್ಲಿ ತಗೊಂಡ ಮಗುವನ್ನ, ಈಗ 16 ವರ್ಷದ ಒಂದು ಮಗುನ ನಮ್ಮಲ್ಲಿ 23ಯಲ್ಲಿ ಒಬ್ರು ಚಿಕ್ಕಮಗಳೂರಲ್ಲಿ ಒಬ್ರು ಪೋಷಕರು ತಗೊಂಡ್ರು, ಫಾಸ್ಟರ್ ಕೇರ್ ಅಲ್ಲಿ ತಗೊಂಡು ಆಮೇಲೆ ಅವರು ಆ ಮಗುಗೆ ಇನ್ನೇನು 3 ತಿಂಗಳು ಇದೆ 18 ವರ್ಷ ತುಂಬಕ್ಕೆ ಅನ್ನೋ ಅವರು ಲೀಗಲ್ ಆಗಿ ಆ ಮಗುನ ದತ್ತು ತಗೊಂಡ್ರು. ಆ ಮಗುವಿಗೆ
ಹಾಗಾದ್ರೆ ಈ ಪೋಷಕತ್ವ ಯೋಜನೆಗೂ ದತ್ತು ಯೋಜನೆಗೂ ವ್ಯತ್ಯಾಸ ಏನು?
ದತ್ತು ಅಂತ ಹೇಳಿದ್ರೆ ಕಾನೂನು ರೀತಿ ಆ ಮಗು ಸಂಪೂರ್ಣವಾಗಿ ಆ ಕುಟುಂಬದವರ ಮಗು ಆಗುತ್ತೆ. ನನ್ನ ಬಯಾಲಜಿಕಲ್ ಮಗುಗೆ ನನ್ನ ಕುಟುಂಬದಲ್ಲಿ ಏನೇನು ಅಧಿಕಾರ ಇದೆ ಅಷ್ಟು ಅಧಿಕಾರನ ಆ ಮಗುಗೆ ಆ ಕುಟುಂಬದಲ್ಲಿ ಬರುತ್ತೆ. ಆದ್ರೆ ಪೋಷಕತ್ವದಲ್ಲಿ ನಾವೊಂದು ಲಿಮಿಟೆಡ್ ಟೈಮಿಗೆ ಕೊಡ್ತೀವಿ, 1 ವರ್ಷದವರೆಗೂ ಪೋಷಕತ್ವ, 2 ವರ್ಷ ಈ ರೀತಿ. ಅದಾದ್ಮೇಲೆ ಪುನಃ ಮಗು ವಾಪಸ್ಸು ನಮ್ಮ ಸರ್ಕಾರದ ಬಾಲಮಂದಿರದ ವಶಕ್ಕೆ ಬರಬೇಕಾಗುತ್ತೆ. ಇದು ಪೋಷಕತ್ವ.
ಅಂದ್ರೆ 18 ವರ್ಷದ ತನಕ ಮಕ್ಕಳನ್ನ ದತ್ತು ತೆಗೆದುಕೊಳ್ಳಲು ಅವಕಾಶ ಇದೆ.
ಇದೆ ಇದೆ
ಸಾಮಾನ್ಯವಾಗಿ ದತ್ತು ಅಂತಂದ್ರೆ ಸಣ್ಣ ವಯಸ್ಸಿನ ಮಕ್ಕಳು, ಅಂದ್ರೆ 6 ತಿಂಗಳ ಒಳಗಿನ ಮಕ್ಕಳನ್ನ ದತ್ತು ತೆಗೆದುಕೊಳ್ತಾರೆ ಅನ್ನುವ ಒಂದು ಭಾವನೆ ಇದೆ.
ಇಲ್ಲ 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 ಇಲ್ಲ, ಮುಖ್ಯವಾಗಿ ದತ್ತು ಹೋಗ್ಲಿಕ್ಕೆ ಏನು ಅಂತ ಹೇಳಿದ್ರೆ, ಎಗೇನ್ ಇಲ್ಲಿ ಕೂಡ ಮಕ್ಕಳ ಕಲ್ಯಾಣ ಸಮಿತಿ ಒಂದು ಪ್ರಮುಖವಾದ ರೋಲ್ ಇದೆ. ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಬಂದ ಮಗುವನ್ನ ಇಮಿಡಿಯೇಟ್ ಆಗಿ ಅವ್ರ ಮಗುವನ್ನ ಬಾಲಮಂದಿರಕ್ಕೆ ದಾಖಲು ಮಾಡ್ತಾರೆ, ಬಾಲಮಂದಿರ ಅಥವಾ ಶಿಶು ಮಂದಿರ ದಾಖಲು ಮಾಡ್ತಾರೆ. ಅದಾದ್ಮೇಲೆ ಮಗುವಿನ ಬಯಾಲಜಿಕಲ್ ಪೇರೆಂಟ್ಸ್ ಅನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಹಲವಾರು ಪ್ರಕ್ರಿಯೆಗಳಿದಾವೆ. ಈ ಪ್ರಕ್ರಿಯೆಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಯಾರೂ ಇಲ್ಲ ಮಗುವಿನ ಕ್ಲೈಮ್ ಮಾಡೋರು ಅಂತಂದ್ರೆ ಅವರು ಮಗುವಿಗೆ ದತ್ತು ಮುಕ್ತ ಆದೇಶ ಅಂತ ಒಂದು ಕೊಡ್ತಾರೆ, LFA ಅಂತ ಹೇಳ್ತಾರೆ, ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತೇಳಿ ಅವರು ಅದನ್ನ ಮಗುಗೊಂದು ಸರ್ಟಿಫೈ ಮಾಡ್ತಾರೆ. ಅದಾದ ಮೇಲೆ ಆ ಮಗುನ ದತ್ತು ಕೊಡು. ಅದು ಇಷ್ಟ 6 ವರ್ಷದ ಒಳಗಿನ ಮಗು ಆಗಿರ್ಬೇಕು ಅಂತ ಇಲ್ಲ, ಇವನ್ 10 ವರ್ಷದ ಮಗುಗೂ ಮಾಡಬಹುದು, 18 ವರ್ಷದವರೆಗಿನ ಎಲ್ಲರೂ ಕೂಡ ಬಾಲ ನ್ಯಾಯ ಕಾಯ್ದೆ ಅನ್ನುವ ಮಗುನೇ, ಮಕ್ಕಳು ಮಕ್ಕಳೇ. 1 ವರ್ಷದ ಮಗುಗೆ ಏನೇನು ಸೌಲಭ್ಯಗಳಿದೆ ಅದು 18 ವರ್ಷದವರೆಗೂ ಕೂಡ ಎಲ್ಲ ಮಕ್ಕಳಿಗೆ ಆ ಸೌಲಭ್ಯ ಇದೆ. ಸೊ
ಎಷ್ಟು ವರ್ಷ ಅಂತ ನೀವು ಈ ಮಕ್ಕಳನ್ನ ನೀವು ನೋಡ್ಕೊಳ್ತೀರಾ ಬಾಲಮಂದಿರದಲ್ಲಿ? ಅದಕ್ಕೂ ರೆಕ್ಕೆ ಪುಕ್ಕ ಬಂದ್ಮೇಲೆ ಹಾರು ಹೋಗುತ್ತಲ್ವೇ?
18 ವರ್ಷದವರೆಗೂ ನಾವು ನೋಡ್ಕೋತೀವಿ ಅವರನ್ನ. ಈ 18 ವರ್ಷ ಆದ್ಮೇಲೆ ಅವರನ್ನು ಸುಮ್ಮನೆ ಕೆಲವೊಂದು ಯಾರೂ ಇರಲ್ಲ.
ಇಲ್ಲ, ಆ ಮಕ್ಕಳಿಗೂ ಕೂಡ ನಾನೇನೋ ಇಂಜಿನಿಯರ್ ಆಗ್ಬೇಕು ಅಥವಾ ಡಾಕ್ಟರ್ ಆಗ್ಬೇಕು ಅಥವಾ ಏನೋ ಒಂದು ಸಂಗೀತ ನೃತ್ಯ ಕಲಿಬೇಕು ಅಂತಂದ್ರೆ ಅದಕ್ಕೆ ಸ್ವಲ್ಪ ಹಣ ಬೇಕಾಗುತ್ತೆ.
ಹೌದು ಹೌದು, ಅದಕ್ಕೆ ಹೌದು ಅದಕ್ಕೆ ಈಗ ಮುಖ್ಯವಾಗಿ ನಂಗೆ ಹೆಮ್ಮೆ ಅನಿಸ್ತಾ ಇದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಮಕ್ಕಳಿಗೋಸ್ಕರ ಹಲವಾರು ಉತ್ತಮ ಉತ್ತಮ ಕಾರ್ಯಕ್ರಮಗಳ ಕರ್ನಾಟಕ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ.
ಅದಕ್ಕೆ ಹೇಗ್ ಮಾಡ್ತೀರಾ?
ಕೇಂದ್ರ ಸರ್ಕಾರ ಕಾರ್ಯಕ್ರಮ ಅಲ್ಲದೆ ರಾಜ್ಯ ಮುಖ್ಯವಾಗಿ ಇದರಲ್ಲಿ ಇರುವುದಂತೂ ಒಂದು ಉಪಕಾರ ಯೋಜನೆ ಅಂತೇಳಿ. ಇದರಲ್ಲಿ ಕೋವಿಡ್ ಟೈಮಲ್ಲಿ ಮುಖ್ಯವಾಗಿ ನಮಗೆ ಒಂದು ಬಜೆಟ್ ಅನೌನ್ಸ್ಮೆಂಟ್ ಆದಂತಹ ಒಂದು ಕಾರ್ಯಕ್ರಮ ಇದು. ಇದರಲ್ಲಿ ನಮ್ಮ ಬಾಲ ಮಂದಿರದಿಂದ ಬಿಡುಗಡೆಯಾದ ಮಕ್ಕಳು 18 ವರ್ಷ ಆಗಿ ಆಚೆ ಕಡೆ ಬರುವಂತಹ ಮಕ್ಕಳಿಗೆ ತಿಂಗಳಿಗೆ 5,000 ಆರ್ಥಿಕ ಸಹಾಯಧನ ಕೊಡುವುದರ ಮೂಲಕ ಅವರು ಸ್ಕಿಲ್ ಟ್ರೈನಿಂಗ್ ಆಗಿರ್ಬೋದು ಅಥವಾ ಇನ್ನೇನಾದ್ರೂ ಅವರು professional course, engineering, hotel management, medical, ಏನೇ ಅವರು ಯಾವುದೇ ಕೋರ್ಸ್, ನರ್ಸಿಂಗ್ ಏನೇ ಓದೋದಿದ್ರು ಕೂಡ ಅವರಿಗೆ ಓದಿಗೋಸ್ಕರ ಈ ಸಪೋರ್ಟ್ ಅನ್ನು 3 ವರ್ಷಗಳ ತನಕ ಕೊಡ್ತೀವಿ. ಅಂತೂ ಅವರು ಸ್ವಂತ ಕಾಲ ಮೇಲೆ ನಿಲ್ಲುವವರೆಗೂ ಅವರಿಗೆ ಆರ್ಥಿಕ ಬೆಂಬಲವಾಗಿ ಸರ್ಕಾರ ನಿಲ್ಲುತ್ತೆ. ಮತ್ತೆ ಇನ್ನೊಂದು ನಮ್ಮಲ್ಲಿ ಮುಖ್ಯವಾಗಿರುವಂತಹ ಇವರ ಆರ್ಥಿಕ ಸಹಾಯ ಬಾಲ ನ್ಯಾಯ ನಿಧಿ ಅಂತೇಳಿ ನಮ್ಮಲ್ಲಿ ಇದೆ, ಒಂದು ನಿಧಿ ಸ್ಥಾಪನೆ ಆಗಿದೆ. ಅದು ಕೂಡ ರಾಜ್ಯ ಸರ್ಕಾರದ ಒಂದು ಕಾರ್ಯಕ್ರಮ. ಇದು ನಿರ್ದೇಶನಾಲಯದಲ್ಲಿ ನಿರ್ದೇಶಕರ ಒಂದು ಖಾತೆಯಲ್ಲಿ ಒಂದಿಷ್ಟು ಲಂಸಮ್ ಅಮೌಂಟ್ ಅಂತ ಇರುತ್ತೆ. ಅದೇ ರೀತಿ ನಾವು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಜಂಟಿ ಖಾತೆಯಲ್ಲಿ ಒಂದು ಲಂಸಮ್ ಅಮೌಂಟ್ ಅಂತ ಇಟ್ಟಿರ್ತೀವಿ. ಇದರಲ್ಲಿ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಯಾವ್ದಾದ್ರು ಒಂದು ದೌರ್ಜನ್ಯಕ್ಕೊಳಗಾದ ಮಗು ಬಂದಾಗ ಅದು ಇಮಿಡಿಯೇಟ್ ಮೆಡಿಕಲ್ ರಿಲೀಫ್ ಬೇಕಾಗುತ್ತೆ, ಮಗುನ ಇಮಿಡಿಯೇಟ್ ಹಾಸ್ಪಿಟಲೈಸ್ ಮಾಡಬೇಕು, ಟ್ರೀಟ್ಮೆಂಟ್ ಕೊಡಬೇಕು. ಆವಾಗ ಈ ಬಾಲ ನ್ಯಾಯ ನಿಧಿಯಿಂದ ಆ ಮಗುಗೆ 1 ಲಕ್ಷದವರೆಗೂ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇದೆ, ಅದನ್ನ ಆ ಬಾಲ ನ್ಯಾಯ ನಿಧಿಯಿಂದ ಭರಿಸಬಹುದು. ಅಥವಾ ಇಲ್ಲ ಅದಕ್ಕಿಂತ ಹೆಚ್ಚುವರಿಯಾಗಿ ಬೇಕಾಗಿದೆ ಅಂತ ಹೇಳಿದ್ರೆ 5 ಲಕ್ಷದವರೆಗೂ ನಮ್ಮ ನಿರ್ದೇಶನಾಲಯಕ್ಕೆ ಅವ್ರು ಪ್ರಪೋಸಲ್ ಕೊಡಬಹುದು. ಸೊ ನಮ್ಮ ಡೈರೆಕ್ಟರ್ಗೆ ಪವರ್ ಇದೆ. ಅದಕ್ಕಿಂತ ಹೆಚ್ಚಾಗಿ ಅಷ್ಟು ದೌರ್ಜನ್ಯ ಆಗಿದೆ ಮಗು ಮೇಲೆ, ಹೆಚ್ಚಿನ ಖರ್ಚು ಬರುತ್ತೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಪ್ರಪೋಸಲ್ ಕೊಟ್ಟು ಅದು ಕಂಪ್ಲೀಟ್ ಮೆಡಿಕಲ್ ರಿಲೀಫ್ ಅನ್ನು ಸರ್ಕಾರ ಭರಿಸುತ್ತೆ. ಇದು ಒಂದು ಕೆಟಗರಿ. ಆದ್ರೆ ಇನ್ನು ಮಕ್ಕಳು ಎಜುಕೇಶನ್, ಈಗ ನಾವು ಉಪಕಾರ ಯೋಜನೆ ಹೇಳಿದ್ರೆ ಕೇವಲ 5,000 ಆರ್ಥಿಕ ಬೆಂಬಲ ಕೊಡ್ತೀವಿ. 5,000 ಈಗ ಮಗು ಮೆಡಿಕಲ್ ಓದಬೇಕು ಅಥವಾ ಇಂಜಿನಿಯರಿಂಗ್ ಓದಬೇಕು, ಅದಕ್ಕೆ ಒಂದು ಸಲ ಫೀಸ್ ಕಟ್ಟಕ್ಕೆ 1 ಲಕ್ಷ 1.5 ಲಕ್ಷದವರೆಗೂ ಫೀಸ್ ಬೇಕು.
ಹೌದು,
ಅದನ್ನು ಕೂಡ ಈ ಬಾಲನ್ಯಾಯ ನಿಧಿಯಿಂದ ಸಂಪೂರ್ಣ ಫೀಸನ್ನು ಸರ್ಕಾರ ಕಟ್ಟುತ್ತೆ. ಈಗಾಗಲೇ ನಮ್ಮ ಸುಮಾರು ಕೆಲವು ಮಕ್ಕಳು ಇದ್ದಾರೆ, ಇಂಜಿನಿಯರಿಂಗ್ ಓದ್ತಾ ಇರೋ ಮಕ್ಕಳು ಇದ್ದಾರೆ, ಹಾಸನದಲ್ಲಿ ಇದ್ದಾರೆ, ಚಿಕ್ಕಮಗಳೂರಲ್ಲಿ ಇದ್ದಾರೆ, ಮೈಸೂರಲ್ಲಿ ಇದ್ದಾರೆ ಇಂಜಿನಿಯರಿಂಗ್ ಓದ್ತಾ ಇರೋ.
ಅಂದ್ರೆ ಈ ಎಲ್ಲ ಮಕ್ಕಳು ನಿಮ್ಮ ಬಾಲ ಮಂದಿರದಲ್ಲಿ ಆಶ್ರಯವನ್ನ ಪಡೆದಂತವ್ರು.
ಎಸ್, ಹೌದು ಹೌದು. ಚಿಕ್ಕಂದಿನಲ್ಲೇ ಒಂದು 8-9 ವರ್ಷಕ್ಕೆ ಆದಾಗ ನಮ್ಮ ಬಾಲಮಂದಿರದಲ್ಲಿ ಬಂದು ಆ ಮಕ್ಕಳು ಅಂದ್ರೆ ಆವಾಗ ದತ್ತಿಗೆ ಅಷ್ಟು ಆದ್ಯತೆ ಕೊಡ್ತಾ ಇರ್ಲಿಲ್ಲ, ಅವರು ನಮ್ಮ ಸಂಸ್ಥೆಯಲ್ಲಿ ಉಳಿದಿದ್ದಾರೆ. ಆದ್ರೆ ಉಳಿದವರೇನು ಸುಮ್ಮನೆ ಕೂತಿಲ್ಲ, they studied very well, final year engineering ಓದ್ತಾ ಇರೋ ಮಕ್ಕಳಿದ್ದಾರೆ. ಸೊ ಈಗ ಅವರಿಗೆ ಬಾಲನ್ಯಾಯ ನಿಧಿಯಿಂದ ಅವರಿಗೆ ಆರ್ಥಿಕ ಬೆಂಬಲವನ್ನು ಕೊಡ್ತೀವಿ ನಾವು.
ಎಂತ ಹೆಮ್ಮೆ ವಿಷಯ ಹಲೀಮಾ ಅವರೇ, ನಮ್ಮ ರಾಜ್ಯ ಸರ್ಕಾರ ಎಂಥ ಒಳ್ಳೆಯ ಒಂದು ಯೋಜನೆಗಳನ್ನ ಮಾಡ್ತಾ ಇದೆ ಮಕ್ಕಳಿಗೋಸ್ಕರ.
ನಿಜ ನಿಜ ನಿಜ, ಹೌದು ಹೌದು.
ಯಾವ ಮಕ್ಕಳು ಸಂಕಷ್ಟಕ್ಕೆ ಒಳಗಾಗಬಾರದು ಅನ್ನುವಂತಹ ಗುರಿಯನ್ನ ಇಟ್ಕೊಂಡು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಕೆಲಸ ಮಾಡ್ತಾ ಇದೆ.
ಮುಖ್ಯವಾಗಿ ಇನ್ನೊಂದು ನಮ್ಮದು ವಿಶೇಷ ಪಾಲನಾ ಯೋಜನೆ ಅಂತೇಳಿ HIV ಬಾಧಿತ ಮತ್ತು ಪೀಡಿತ ಮಕ್ಕಳಿಗೂ ಇರುವಂತಹ ಒಂದು ಯೋಜನೆ. ಅವರ ಮೆಡಿಕಲ್ ಮತ್ತು ಅವರ ಆರ್ಥಿಕ ಬೆಂಬಲವಾಗಿ ಇಷ್ಟರವರೆಗೂ ನಾವು 1,000 ರೂಪಾಯಿನ ಮಗು ಖಾತೆಗೆ ನಾವು ಕೊಡ್ತಾ ಇದ್ವಿ. ನಮ್ಮ ಸರ್ಕಾರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ವರ್ಷದಿಂದ ಈ HIV ಬಾಧಿತ ಮತ್ತು ಪೀಡಿತ ಮಕ್ಕಳಿಗೆ ಅವರ ಖಾತೆಗೆ ನಾವು 2,000 ರೂಪಾಯಿಯನ್ನ ನಾವು ಅವರ ಖಾತೆಗೆ ಹಾಕ್ತಾ ಇದ್ವಿ. ರಾಜ್ಯದಲ್ಲಿ ಸುಮಾರು 12,000 ಮಕ್ಕಳು ಈ ಒಂದು ಕೆಟಗರಿಯಲ್ಲಿ ನಾವು ಗುರುತಿಸಿರುವಂತಹ ಮಕ್ಕಳಿದ್ದಾರೆ. ನಾವು ಮುಖ್ಯವಾಗಿ ಇದನ್ನು ಕರ್ನಾಟಕ ಸ್ಟೇಟ್ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯಲ್ಲಿ ನೋಂದಣಿ ಆದ HIV ಬಾಧಿತ ಪೋಷಕರೇನಿರ್ತಾರೆ ಅವರ ಮಕ್ಕಳನ್ನ ಈ ಒಂದು ಕೆಟಗರಿಯಲ್ಲಿ ತಗೊಂಡಿದ್ವಿ ನಾವು.
ರಾಜ್ಯದ ಯಾವ ಮಕ್ಕಳು ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಬಾರದು ಅನ್ನುವಂತಹ ಗುರಿಯನ್ನ ಇಟ್ಟುಕೊಂಡು ಸಾಕಷ್ಟು ಯೋಜನೆಗಳನ್ನ ನಮ್ಮ ಕರ್ನಾಟಕ ಸರ್ಕಾರದ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಕಾರ್ಯನಿರ್ವಹಿಸ್ತಾ ಇದೆ.
ಹೌದು ಹೌದು ಹೌದು.
ಹಲೀಮಾ ಅವರೇ, ಇವತ್ತಿನ ದಿನ ಬಾಲ ಮಂದಿರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ. ನಮ್ಮ ಸಾರ್ವಜನಿಕರು ಕೂಡ ಇವೆಲ್ಲವನ್ನ ಗಮನಿಸಿ ಯಾವುದಾದ್ರೂ ಮಗು ಸಂಕಷ್ಟದಲ್ಲಿ ಇದೆ ಅಂತಂದ್ರೆ ತಕ್ಷಣ 1098ಕ್ಕೆ ಕರೆ ಮಾಡಿ ಆ ಮಗುವಿಗೆ ಒಂದು ಒಳ್ಳೆಯ ಸ್ಥಳವನ್ನ ಅವರು ಕಲ್ಪಿಸಿಕೊಡಬಹುದು. ಆ ಒಂದು ಮನಸ್ಸನ್ನ ಪ್ರತಿಯೊಬ್ಬರು ಮಾಡಲಿ. ಎಲ್ಲ ಮಕ್ಕಳು ಕುಟುಂಬದೊಂದಿಗೆ ಬೆಳೆಯಲಿ, ಎಲ್ಲ ಮಕ್ಕಳು ಸಂತೋಷವಾಗಿರಲಿ. ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸ್ಆಪ್ ಮೂಲಕ ತಿಳಿಸಲು ಮೊಬೈಲ್ ಸಂಖ್ಯೆ 9986181707, 9986181707. ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ, ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿಯಲ್ಲಿ ಭಾಗವಹಿಸಿದ್ದವರು ಹಲೀಮಾ, ಯೋಜನಾ ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.